ಸನ್ಮಾನ್ಯ ಮೋದಿಜಿಯವರ ಮಹತ್ವಾಕಾಂಕ್ಷಿ ಯೋಜನೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಜನ, ರೈತ ಕುಟುಂಬಗಳಿರ್ಬೋದು, ಏನು ಹಿಂದೆ ನಮ್ಮ ಗುಡಿ ಕೈಗಾರಿಕೆಗಳು ಅಂತ ಇತ್ತು, ಏನು ನಮ್ಮ ಜನ ಅದು ಪುಟ್ಟಿ ನೆಣೆಯೋದಿರ್ಬೋದು, ಕಮ್ಮಾರಿಕೆ ಇರ್ಬೋದು, ಚಮಾರಿಕೆ ಇರ್ಬೋದು, ಅಥವಾ ಅಕ್ಕಸಾಲಿಗರಿರ್ಬೋದು, ಈ ರೀತಿ ಯಾವುದೇ ಹೂ ಕಟ್ಟೋದಿರ್ಬೋದು, ನಮ್ಮ ಗ್ರಾಮೀಣ ಭಾಗದ ಜನತೆ ಸ್ವಾ ಸ್ವಾವಲಂಬಿಗಳಾಗಬೇಕು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಕಳೆದ ವರ್ಷದ ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಇಟ್ಟು ಕೆನರಾ ಬ್ಯಾಂಕ್, ಗೌರ್ಮೆಂಟ್ ಬ್ಯಾಂಕ್ಗಳ ಮುಖಾಂತರ ರೈತರಿಗೆ, ಗ್ರಾಮೀಣ ಭಾಗದ ಜನಕ್ಕೆ ಕಸಬನ್ನು ಮಾಡಿ, ಅವರ ಕುಲ ಕಸಬನ್ನು ಮಾಡಿ ಜೀವನ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅಂತೇಳಿ ಅವ್ರಿಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ, ಯಾವುದೇ ಗ್ಯಾರಂಟಿ ಇಲ್ಲದೆ ಐವತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿವರೆಗೆ ಮೊದಲನೇ ಬಾರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆ ಐವತ್ತು ಟ್ರೈನಿಂಗ್ ಕೂಡ ಕೊಡ್ತಾರೆ. ಅವ್ರು ಏನು ಕೆಲಸ ಮಾಡಬೇಕು ಅಂತ ಆಸಕ್ತಿ ಇದೆ, ಅದು ಟೈಲರಿಂಗ್ ಇರ್ಬೋದು, ಹೂ ಕಟ್ಟೋದಿರ್ಬೋದು, ಪುಟ್ಟಿ ಎಣೆಯೋದಿರ್ಬೋದು, ಚಾಪೆ ಹೆಣೆಯೋದಿರ್ಬೋದು, ಈ ರೀತಿ ಎಲ್ಲ ಕೆಲಸಗಳು ಕೂಡ ಅವರಿಗೆ ಟ್ರೈನಿಂಗನ್ನು ಕೊಟ್ಟು ತದನಂತರ ಅವರಿಗೆ ಬ್ಯಾಂಕ್ ಮುಖಾಂತರ ಲೋನನ್ನು ಕೊಡೋದು. ಆ ಲೋನ್ಗೆ ಕೇವಲ ಐದು ಪರ್ಸೆಂಟ್ ಬಡ್ಡಿ ದರ. ಅವರು ಒಂದು ವೇಳೆ ಕಟ್ಟಲಿಲ್ಲ ಅಂದರೆ ಮಾತ್ರ ಅದು ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಕಟ್ಟಿದ್ರೆ ಯಾವುದು ಹದಿನೆಂಟು ತಿಂಗಳ ಸಮಯ ಇರುತ್ತೆ. ಹದಿನೆಂಟು ತಿಂಗಳ ಸಮಯದ ಒಳಗಡೆ ನೀವು ತಗೊಂಡಂಥ ಹಣವನ್ನು ಹದಿನೆಂಟು ಕಂತುಗಳಲ್ಲಿ ವಾಪಸ್ ಕಟ್ಟಬೇಕು. ಅದು ಕಟ್ಟಿದ ಮೇಲೆ ಮತ್ತೆ ಅದಕ್ಕೆ ಡಬಲ್, ಐವತ್ತು ಸಾವಿರ ತೊಗೊಂಡಿದ್ರೆ ಒಂದು ಲಕ್ಷ, ಒಂದು ಲಕ್ಷ ತೊಗೊಂಡಿದ್ರೆ ಎರಡು ಲಕ್ಷ ರೂಪಾಯಿ ಹಣವನ್ನು ಮತ್ತೆ ಕೊಡ್ತಾರೆ. ಅದನ್ನು ಮತ್ತೆ ಹದಿನೆಂಟು ತಿಂಗಳಲ್ಲಿ ಕಟ್ಟಿದ್ರೆ ಈ ರೀತಿಯಾಗಿ ದುಪ್ಪಟ್ಟು ಹಣವನ್ನು ನಿಮಗೆ ಸಾಲದ ರೂಪದಲ್ಲಿ ಕೊಟ್ಟು ನಿಮಗೆ ಸ್ವಾವಲಂಬಿ ಜೀವನ ಮಾಡಿಸೋದಕ್ಕೆ, ನಿಮಗೆ ತಮ್ಮ ಕಾಲ ಮೇಲೆ ತಾವು ನಿಂತು ಜೀವನ ನಿರ್ವಹಣೆ ಮಾಡಿ ತಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಬಂದು ತಂದಿದೆ. ಸಿರಾ ತಾಲೂಕಿನಲ್ಲಿ ಇಲ್ಲಿವರೆಗೆ ಕೇವಲ ಎಂಟು ಸಾವಿರ ಜನ ಅರ್ಜಿಗಳು ಬಂದಿದೆ. ಇದಕ್ಕೆ ಎಂಟು ಸಾವಿರ ಸಾಕಾಗಲ್ಲ. ಈ ತಾಲೂಕಿನ ಜನಸಂಖ್ಯೆ ಒಂದು ಮೂರು ಲಕ್ಷದ ಮೇಲಿದೆ, ಮತದಾರರ ಸಂಖ್ಯೆ ಒಂದು ಐದು ಲಕ್ಷಕ್ಕೆ ಮೇಲೆ ಹೆಚ್ಚು ಜನ ಇದ್ದಾರೆ. ಹಾಗಾಗಿ ಕನಿಷ್ಠ ಲಕ್ಷಗಟ್ಟಲೆ ಜನ ಇದರ ಉಪಯೋಗವನ್ನು ಪಡಿಬೇಕಾಗತ್ತೆ. ಹಾಗಾಗಿ ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ವಿನಂತಿ ಮಾಡೋದೇನೆಂದರೆ, ಯಾರ್ಯಾರು ಹಳ್ಳಿಗಾಡಿನ ಜನ ಕುಲ ಕಸಬುಗಳನ್ನ ಅಥವಾ ಮನೆ ಕಸಬುಗಳನ್ನು, ಗೃಹ ಕೈಗಾರಿಕೆಗಳನ್ನು ಅನುಭವ ಇದೆ, ನಡೆಸ್ತೀರಿ ಅಂಥವರೆಲ್ಲ ಬಂದು ಈ ಸೌಲಭ್ಯವನ್ನು ಪಡ್ಕೋಬೇಕು, ಸ್ವಾವಲಂಬಿಗಳಾಗಿ ಸ್ವಾವಲಂಬಿ ಜೀವನವನ್ನು ನಡೆಸಬೇಕು ಅಂತೇಳಿ ನಾನು ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ವಿನಂತಿ ಮಾಡ್ಕೊತೇನೆ.
सर मैनेजर सर तुम्हें एक दो बात करा कौन केनरा बैंक में आया था, कोई भी हमें ಸ್ಪಂದಿಸ್ತೀವಿ ಅಂತ ಹೇಳಿ ಮಾತಾಡಿ. ಯಾಕಂದ್ರೆ ಮ್ಯಾನೇಜರ್ಗಳು ಸಿಗಲ್ಲ, ಸಿಕ್ಕಲ್ಲ.
ಯಾರಿಗಾದ್ರೂ ಬೇಕಾದರೆ ನಮ್ಮ ಆಫೀಸಿಗೆ ಬಂದರೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ.
ಅದು ಕೊಟ್ಬಿಡಿ ಸರ್ ಒಂದು ಬೈಟ್ ಅದು.
ನಿಮಗೆ ಬ್ಯಾಂಕಲ್ಲಿ ನೇರವಾಗಿ ಒಂದು ವೇಳೆ ನೇರವಾಗಿ ಏನಾದರೂ ಸಂಪರ್ಕಕ್ಕೆ ಸಿಗಲಿಲ್ಲ, ತೊಂದರೆ ಆಗ್ತಾ ಇದೆ ಅಂದರೆ ನೀವು ನಮ್ಮ ಆಫೀಸಿಗೆ ಬಂದರೆ ನಾವು ನಮ್ಮ ಇಲ್ಲಿ ಕೂತಿರೋ ಏನಿದ್ರೆ ಜನ, ಅದಕ್ಕೆ ಅಂತ ಜನ ಕೂರಿಸಿ ಬ್ಯಾಂಕ್ನವ್ರ ಜೊತೆ ಕೋಆರ್ಡಿನೇಟ್ ಮಾಡಿಸಿ, ಬ್ಯಾಂಕ್ನವ್ರ ಜೊತೆ ನಾವು ಮಾತಾಡಿ ನಿಮ್ಗೆ ಎಷ್ಟು ಜನ ಬಂದರೂ ಕೂಡ ಆ ಸಾಲ ಸೌಲಭ್ಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ.
ಇರಿ ಸರ್, ಇರಿ ಸರ್, ಇರಿ ಸರ್. ಅದು ಅದು ಅದನ್ನು ತೊಗೊಂಬಿಡು
ಆದರೆ ಇದರಲ್ಲಿ ಯಾವುದೇ ಮಧ್ಯವರ್ತಿಗಳಿಲ್ಲ. ಯಾರಿಗೂ ನೀವು ಒಂದೇ ಒಂದು ರೂಪಾಯಿ ಕೂಡ ಯಾರೂ ಕೂಡ ಹಣವನ್ನು ಕೊಡಬೇಕಾದಂಥ ಅಗತ್ಯ ಇಲ್ಲ. ಅದು ನಿಮಗೆ ಮನಸ್ಸಿನಲ್ಲಿ ಇರಲಿ. ಯಾವುದೇ ಮಧ್ಯವರ್ತಿಗಳಿಲ್ಲ ಇಲ್ಲಿ, ನೇರವಾಗಿ ಬ್ಯಾಂಕ್ನವರೇ ಕೊಡೋದು. ಆದರೆ ಒಂದು ವೇಳೆ ನಿಮ್ಗೇನಾದರೂ ಸಕಾಲಕ್ಕೆ ಅವ್ರು ಸಿಗಲಿಲ್ಲ ಅಂದರೆ ನೀವು ಒಟ್ಟಾಗಿ ಅರ್ಜಿಗಳನ್ನು ತಂದು ಕೊಟ್ಟರೆ ಅದನ್ನು ನಾನು ಬ್ಯಾಂಕ್ನವ್ರಿಗೆ ಕಳಿಸಿ, ಮ್ಯಾನೇಜರ್ಗೆ ಕಳಿಸಿ, ಅವ್ರ ಜೊತೆ ಮಾತಾಡಿ ಅವ್ರಿಗೆ ಇಮ್ಮಿಡಿಯೇಟಾಗಿ ನಿಮಗೆ ಕರೆದು ಟ್ರೈನಿಂಗ್ ಕೊಟ್ಟು ಹಣವನ್ನು ಸ್ಯಾಂಕ್ಷನ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನೀವು ಹೋಗಿ ಹತ್ತು ಹತ್ತು ಜನಕ್ಕೆ ಹೇಳಿ ನಿಮ್ಮೂರಿನಲ್ಲಿ, ಅವ್ರಿಗೆ ಈಗ ಕೊಡ್ತಾರಮ್ಮ, ಈಗ ಕರೀತಾರೆ ಎಲ್ಲರಿಗೂ. ಈಗ
ಸರ್ ಬೋಲೋ कोई भी.
जो भी हमारे पास पीएम विश्वकर्मा के एप्लीकेंट्स आ रहे हैं sir, then and there we are sanctioning, and if any CIBIL remark is not there, if any bad remark is not there, we are sanctioning then and there itself. Already we have sanctioned around seven hundred applications, sir, and four hundred already disbursed. Today we have also organized this camp. We are thank, thankful to you, sir, that you have given the chance to organize this type of events. And already we have brought, sir, fifty applications today itself. Those who have handed over to the sanction memorandum, we will get the sign here then and there itself, and we will disburse the amount into their account. So I request to uh, take this uh, opportunity and uh, kindly in repay the amounts within eighteen months to get another tranche of loans, which is around two lakhs, up to two lakhs we can give under P M Vishwakarma. And the rate of interest is already you have told, sir, this is five percent rate of interest we are charging. If it is in overdue, and then it will be charged thirteen percent. But there is a interest subvention is there, eight percent government is giving, only five percent they have to pay. So they can make their life better by getting this opportunity. So thank you.
ಆಯ್ತು, ಅವ್ರು ಬನ್ನಿ, ಒಳ್ಳೇದಾಗಲಿ. Thank you.
ಪರ ಗ್ರಾಹಕರಿರ್ತಾರೆ. ಆ, ನೀವು ಗೋಲ್ಡ್ ಸ್ಮಿತ್ ಆಗಿರ್ಬೋದು, ಮಾಲಾಕಾರ ಆಗಿರ್ಬೋದು, ಟೈಲರಿಂಗಲ್ಲಿರೋರು ಆಗಿರ್ಬೋದು, ಅಥವಾ ಕುಂಬಾರ ಆಗಿರ್ಬೋದು, ಅಥವಾ ಮೀನು ಮೀನು ಮಾರಾಟಗಾರ ಆಗಿರ್ಬೋದು, ಹೀಗೆ ಹಲವಾರು ಗುಂಪುಗಳನ್ನು ಕೇಂದ್ರ ಸರ್ಕಾರ ಗುರುತಿಸಿದೆ. ಗುರುತಿಸಿ ಅವರಿಗೆ ಈ ಸ್ಕೀಮಿನ ಆ, ಅಂತರ್ಗತದಲ್ಲಿ ತುಂಬ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಲಾಭದಾಯಕವಾಗಿ ನಿಮ್ಮ ವೃತ್ತಿಯನ್ನು ಇನ್ನೂ ಬೆಳೆಸ್ಕೊಂಡು ಹೋಗಬೇಕು ಅನ್ನೋ ಒಂದು ಐಡಿಯಾದಿಂದ ಈ ಸ್ಕೀಮನ್ನು ಕೇಂದ್ರ ಸರ್ಕಾರದವರು ಆ, ಡಿಸೈನ್ ಮಾಡಿದ್ದಾರೆ. ಸೊ ನಿಮಗೆ ಇದರಿಂದ ಬೆನಿಫಿಟ್ಗಳೇನು? ಸೊ ಮೊದಲನೇ ಬೆನಿಫಿಟ್ ಅಂದರೆ ಇದು ತುಂಬ ಈಸಿಯಾಗಿ ನಿಮಗೆ ಲೋನ್ ಸಿಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ತರಹದ ಡಾಕ್ಯುಮೆಂಟ್ಗಳು ಬೇಕಾಗಿಲ್ಲ. ನಿಮ್ ನಿಮ್ಮ ಕಡೆಯಿಂದ ಬೇಕಾಗಿರೋದು ಕೇವಲ ಆಧಾರ್ ಕಾರ್ಡು ಮತ್ತು ನಿಮ್ಮದು ಪಾನ್ ಕಾರ್ಡು ಅಥವಾ ನಿಮ್ಮ ಐಡೆಂಟಿಫಿಕೇಷನನ್ನು ನಮಗೆ ದೃಢೀಕರಣ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಐಡೆಂಟಿಫಿಕೇಷನ್ ಪ್ರೂಫ್, ವೋಟರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇಷ್ಟಂತೂ ಎಲ್ಲ ಪ್ರಜೆಗಳಂತೂ ಇದ್ದೇ ಇರುತ್ತೆ. ಸೊ ಇದ ಇದು ಮೊದಲನೇ ಬೆನಿಫಿಟ್ಟು. ಸೊ ಇದರ ಎರಡನೇ ಬೆನಿಫಿಟ್ ಏನು ಅಂದರೆ ತುಂಬ ಕಡಿಮೆ ಬಡ್ಡಿ ದರದಲ್ಲಿ ಸಾಲ. ಸೊ ಕೇಂದ್ರ ಸರ್ಕಾರ ಕೇವಲ ಐದು ಪರ್ಸೆಂಟಲ್ಲಿ ನಿಮಗೆ ಈ ಸಾಲವನ್ನು ಕೊಡ್ತಾ ಇದೆ. ಸೊ ಐದು ಪರ್ಸೆಂಟ್ ಯಾವಾಗ ಅಂದರೆ ನೀವು ಬ್ಯಾಂಕು ನಿಮಗೆ ಸಾಲ ಕೊಟ್ಟಾದ ಮೇಲೆ ನೀವು ಪ್ರತಿ ತಿಂಗಳು ಅದನ್ನು ಇ ಎಮ್ ಐ ಮುಖಾಂತರ ಕಟ್ತಾ ಇರ್ತೀರ. ಸೊ ಇ ಎಮ್ ಐ ಮುಖಾಂತರ ಕಟ್ಟಿದ ಮೇಲೆ ಐದು ಪರ್ಸೆಂಟ್ ಮಾತ್ರ ನೀವು ಬಡ್ಡಿ ಕಟ್ತೀರಾ, ಉಳ್ಕಿದ್ದು ಎಂಟು ಪರ್ಸೆಂಟನ್ನು ಕೇಂದ್ರ ಸರ್ಕಾರವೇ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಹಾಕುತ್ತೆ. ಸೊ ಇದು ನಿಮಗೆ ಮುಖ್ಯವಾದ ಒಂದು ಬೆನಿಫಿಟ್ ಆಗಿರುತ್ತೆ. ಸೊ ಹಾಗಾಗಿ ಸೊ ಇದ್ರ ಇದ್ರ ಉದ್ದೇಶ ಏನು ಅಂದರೆ, ತುಂಬ ಜನರಿಗೆ ಬ್ಯಾಂಕ್ ಸಾಲ ಅಂದರೆ ಹೆದರಿಕೆ ಇರುತ್ತೆ. ತುಂಬ ಜಾಸ್ತಿ ಬಡ್ಡಿ ಇರುತ್ತೆ, ಅಥವಾ ತುಂಬ ದಿನ ಓಡಾಡಬೇಕಾಗತ್ತೆ, ಅಥವಾ ತುಂಬ ಕ್ಲಿಷ್ಟಕರವಾದ ಪ್ರೊಸೀಜರ್ ಎಲ್ಲ ಇರುತ್ತೆ ಅಂತ ಇರುತ್ತೆ. ಸೊ ಈ ಒಂದು ತಿಳುವಳಿಕೆಯಿಂದ ಜನರನ್ನ ಹೊರಗಡೆ ತರಬೇಕು ಅಂತ ಈ ಥರ ಒಂದು ಸ್ಕೀಮನ್ನು ಕೇಂದ್ರ ಸರ್ಕಾರ ರಿಲೀಸ್ ಮಾಡಿದೆ. ಸೊ ದಯವಿಟ್ಟು ಎಲ್ಲರೂ ಈ ಸ್ಕೀಮಿನ ಉಪಯೋಗವನ್ನು ಪಡ್ಕೋಬೇಕು. ನಿಮ್ಮ ವೃತ್ತಿಯಲ್ಲಿ ಇನ್ನೂ ಜಾಸ್ತಿ ನೀವು ಪ್ರಗತಿಯನ್ನು ಸಾಧಿಸಬೇಕು ಅನ್ನೋದೇ ಕೇಂದ್ರ ಸರ್ಕಾರ ಹಾಗೂ ನಮ್ಮ ಬ್ಯಾಂಕಿನ ಆಶಯವಾಗಿರುತ್ತದೆ. ಧನ್ಯವಾದ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.